ಹಾಯ್ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗಣೇಶ್. ನೀವು ಈಗ ನೋಡ್ತಾ ಇದ್ದೀರಿ Mohan Agrimall ಚಾನಲ್. ಈಗ ಮಾರ್ಕೆಟಲ್ಲಿ ಟೂ ಜೀರೋ ಫೋರ್ ತ್ರೀ ಮತ್ತು ಡಬಲ್ ಫೈವ್ ತ್ರೀ ಒನ್ ರಕವಾದ ಮೆಣಸಿನ ಬೆಲೆ ಕಮ್ಮಿ ಆಗಿದೆ. ಹೋಗಿದ್ದ ವರ್ಷ ಟೂ ಜೀರೋ ಫೋರ್ ತ್ರೀ ಮತ್ತು ಡಬಲ್ ಫೈವ್ ತ್ರೀ ಒನ್ ಮೆಣಸಿನ ಬೆಲೆ ಇಪ್ಪತ್ತೈದು ಸಾವಿರದಿಂದ ನಲ್ವತ್ತು ಸಾವಿರವರೆಗಿದೆ. ಈ ವರ್ಷ ನೋಡ್ಕೊಂಡ್ರೆ ಹದಿಮೂರು ಸಾವಿರದಿಂದ ಹದಿನೈದು ಸಾವಿರವರೆಗಿದೆ. ಯಾಕ? ಅದಕ್ಕೆಗಳ ಕಾರಣಗಳು ಏನಿದಾವೋ ಮೂವತ್ತರಿಂದ ಮೂವತ್ತೈದು ವರ್ಷ ಅನುಭವ ಇರೋ ಮಾರ್ಕೆಟಲ್ಲಿ ಇರೋ ಯಜಮಾನ್ ರೈತರ ಮಾತಾಡಿ ಕೇಳಿ ತಿಳಿದುಕೊಳ್ಳೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ ನನ್ನ ಹೆಸರು ಮಾಂತೇಶ್ ಆಲ್ದೀರಿ ಅಂತ ವರ್ತಕರ ಸಂಘದ ಜಾಯಿಂಟ್ ಸೆಕ್ರೆಟರಿ ಕೆಲಸ ಮಾಡ್ತಾ ಇದ್ದೇನೆ.
ಸರ್ ನಿಮ್ಮ ಹೆಸರು ಸರ್? ಹಾಂ ಸರ್. ಸರ್ ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತೀರಿ
ಇಲ್ಲಿ ಸುಮಾರು ಈಗ ನಾನು ಬಂದು ಮೂವತ್ತು ಮೂವತ್ತು ವರ್ಷದ ಮೇಲೆ ಆಯಿತು ಹೌದು.
ಹೌದು ಸರ್ ಸರ್ ಇವಾಗ ರೈತರ ಜೊತೆ ಕೂಡ ಮಾತಾಡಿ ನಾವು ರೈತರು ಏನಂತಿದ್ದಾರೆ ಅಂದ್ರೆ ಹೋಗಿದ್ದ ವರ್ಷಕ್ಕೆ ಈ ವರ್ಷಕ್ಕೆ ಸ್ವಲ್ಪ ರೇಟ್ ಕಡಿಮೆ ಇದೆ ಅಂತಿದ್ದಾರೆ.
ಹಾಂ
ಅದಕ್ಕೆಗಳ ಕಾರಣ ಏನನ್ನ ಕೇಳ್ಕೊಡ್ತಾರೆ.
ಸ್ಟಾಕು ಭಾಳ ಐತಿ.
ಹಾಂ ಸರ್.
ಹೋದ ವರ್ಷದ್ದು ಮೆಣಸಿನ್ಕಾಯಿ ಸ್ಟಾಕ್ ಭಾಳ ಐತಿ.
ಹಾಂ ಸರ್.
ಆಮೇಲೆ ಈ ವರ್ಷನೂ ಭಾಳ ಹಾಕಿದಾರ.
ಹಾಂ ಸರ್.
ಎಲ್ಲರೂ ಬೇರೆ ಪೀಕ್ ಹಾಕೋದಕ್ಕಿಂತ ಮೊದಲು ಮೆಣಸಿನ್ಕಾಯಿನೇ ಹಾಕ್ತಾ ಇದಾರೆ ಎಲ್ಲರೂ.
ಹೌದು ಹೌದು ಸರ್.
ಜೋಳ ಬೆಳೆಯಂಗಿಲ್ಲ, ಕಬ್ಬು ಬೆಳೆಯಂಗಿಲ್ಲ, ಏನು ಬೆಳೆಯಂಗಿಲ್ಲ, ಎಲ್ಲ ಏರಿಯಾದಾಗ ಮೆಣಸಿನ್ಕಾಯಿ ಹಾಕಾರ.
ಹಾಂ ಸರ್.
ಅದಕ್ಕೆ ಹಿಂಗಾಗಿ ರೇಟ್ ಕಡಿಮೆ ಆಗೈತಿ.
ಸರ್ ಇನ್ನೊಂದು ಈ ಸಿಂಜೆಂಟಾ ಅನ್ನೋದು ಕೂಡ ಏನೋ ಕಡಿಮೆ ಆಗಿದೆ ಅಂತ ಕೇಳಿದ್ವಿ ಇವಾಗ.
ಹೌದು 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 ಸಿಂಜೆಂಟಾ ಅಂದ್ರೆ ಅದು ಗುಲಾಬಿ ಕಲರ್ ಬರ್ತೈತಿ.
ಅದಕ್ಕೆಲ್ಲ ಕಾರಣ ಏನಿದೆ? ಹ್ಞೂ
ಅದು ಹೈಬ್ರಿಡ್ ಸೀಡ್ ಅದು.
ಹ್ಞೂ
ನಮ್ಮ byadigi ಸಿಮಿಲರ್ ಆಗಿ ಬಂದ್ರು ಸಹಿತ ಗುಲಾಬಿ ಕಲರ್ ಬರೋದ್ರಿಂದ ಅದಕ್ಕೆ ಸಿಮಿಲರ್ ಆಗಿ ಈಗ ಗುಜರಾತ್ನಲ್ಲಿ ಬೆಳೀತಾ ಇದ್ದಾರೆ, ಗೊಂಡಲ್ನಲ್ಲಿ.
ಹೌದು ಸರ್.
ಅದು ಅದೇ ಟೈಪೇ ಬರ್ತಾ ಇದೆ. ಹಿಂಗಾಗಿ ಅದರ ರೇಟ್ ಭಾಳ ಕಡಿಮೆ ಐತಿ. ಅದಕ್ಕೆ ಇಲ್ಲಿ ಬ್ಯಾಡಗಿದು ಸಿಂಜೆಂಟಾನು ಕಡಿಮೆ ಆಗಿದೆ. ಆದ್ರೆ ಗುಲಾಬಿ ಕಲರ್ ಇರೋದ್ರಿಂದ ಅದನ್ನ ಭಾಳ ಜನ ಪೌಡರ್ನವರು ಕಾಯಸ್ ಮಾಡಲ್ಲ.
ಹೌದು ಸರ್.
ಅದ್ರ ಸಲುವಾಗಿ ಕಡಿಮೆ ಅದು ರೇಟು.
ಸರ್ ಇವಾಗ ಪ್ರೆಸೆಂಟ್ ಯಾಕೆ ಆಮೇಲೆ ಒಳ್ಳೆ ರೇಟ್ ಐತೆ
ನೋಡ್ರಿ ನಮ್ಮ byadigi ಮೊದಲಿನಿಂದನೂ ಪ್ರಸಿದ್ಧಿ ಇರೋದು byadigi ಕಡ್ಡಿಗಾಯಿ ಮತ್ತು ಡಬ್ಬಿಗಾಯಿ.
ಹಾಂ ಸರ್.
ಈಗ ಕ್ರಮೇಣವಾಗಿ ಹೈಬ್ರಿಡ್ ಸೀಡ್ಗಳನ್ನ ಭಾಳ ಬೆಳೀತಾ ಇದ್ದಾರೆ ರೈತರು.
ಹಾಂ ಸರ್.
Double five three one two zero four three Lali D D ನೂರ ಎಂಟು ಬಂದಿದಾವೆ ಈಗ.
ಹೌದು ಹೌದು ಸರ್.
ಎಲ್ಲ ಸೀಡ್ ಕಂಪ್ನಿಯವರು ನೂರ ಎಂಟು ಬೀಜನ ಆ, ಪ್ರಚಾರ ಮಾಡ್ತಾರೆ ದಿ- ವರ್ಷಕ್ಕೂ ಒಂದೊಂದು ಹತ್ತತ್ತು ಪ್ರಚಾರ ಮಾಡ್ತಾರೆ ಹಿಂಗಾಗಿ ನಮ್ಮ byadigi ಇರೋದು ಒರಿಜಿನಲ್ ಆಗಿ K D L Byadgi K D L ಮತ್ತು ಡಬ್ಬಿ ಇದಕ್ಕೆ ಫೇಮಸ್ಸು.
ಹೌದು ಸರ್ ಹೌದು ಸರ್. ಡಬ್ಬಿ
ಇದು ಯಾವಾಗಿದ್ರೂ ರೇಟ್ ಹೆಚ್ಚು ಕಡಿಮೆ ಆಗ್ತೈತಿ ಹೊರತು ಡಿಮಾಂಡ್ ಇದ್ದೇ ಇರ್ತೈತಿ ಬ್ಯಾಡಗಿಗೆ ಮತ್ತು ಕೆ ಡಿ ಎಲ್ಗೆ.
ಹೌದು
ಹೈಬ್ರಿಡ್ ಸೀಡಿಗೆ ಸ್ವಲ್ಪ ಡಿಮಾಂಡ್ ಕಡಿಮೆ ಯಾಕೆಂದ್ರೆ ಹೈಬ್ರಿಡ್ ಸೀಡ್ ಎಲ್ಲ ಇಂಡಿಯಾದಲ್ಲಿ ಪೂ- ಪೂರ ಯಾವ ಇದರಲ್ಲಾದ್ರೂ ಬೆಳಿತಾರ.
ಡಿಮ್ಯಾಂಡ್ ಕಡಿಮೆ ಇರ್ತದೆ.
ಆದ್ರೆ ಕೆ ಡಿ ಎಲ್ ಡಬ್ಬಿ ಲೋ ಪಂಗ್ ಇದು ಪಂಜನ್ಸಿ ಇರೋಂಥದ್ದು ಮೆಣಸಿನ್ಕಾಯಿನ ಎಲ್ಲಿ ಬೆಳೆಯಲ್ಲ ನಮ್ಮ ಕರ್ನಾಟಕ ಬಿಟ್ರೆ.
ಹಾಂ sir
ಹಿಂಗಾಗಿ ಅದಕ್ಕೆ ಯಾವಾಗಲೂ demand.
thank you so much.
Okay, ಧನ್ಯವಾದಗಳು.
ನೋಡ್ತಾ ಇದ್ದೀರಲ್ಲ, ಈಗ ನಡೀತಾ ಇರೋ ಮಾರ್ಕೆಟಲ್ಲಿ ಟೂ ಜೀರೋ ಫೋರ್ ತ್ರೀ ಮತ್ತು double five three one rate ಕಮ್ಮಿ ಆಗ್ತಾ ಇದೆ. ಅದಕ್ಕೆಗಳ ಕಾರಣ ಏನಂದ್ರೆ ಗುಜರಾತ್ಲಿಂದ ಇಲ್ಲಿಗೆ ಸ್ಟಾಕ್ ಜಾಸ್ತಿ ಬರ್ತಾ ಇದೆ. ಅದಕ್ಕಂತಾಗಿ ನಮ್ಮ ಇಲ್ಲಿರೋ ರೈತರಿಗೆ ಬೆಲೆ ಸರಿಯಾಗಿ ಸಿಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಅದೇ ಅಲ್ಲದೆ ಹೋಗಿದ್ದ ವರ್ಷ ಸ್ಟಾಕ್ ಎಲ್ಲ ಎ ಸಿಯಲ್ಲಿ ಜಾಸ್ತಿ ಇದೆ. ಅಷ್ಟೇ ಅಲ್ಲದೆ ಹೋಗಿದ್ದ ವರ್ಷ ಈ ವೆರೈಟಿಗೆ ಬೆಲೆ ನಲವತ್ತು ಸಾವಿರವರೆಗೆ ಇತ್ತು. ಹಾಗಾಗಿ ನಮ್ಮ ಕರ್ನಾಟಕ ಮತ್ತು ಆಂಧ್ರ ರೈತರು ಜಾಸ್ತಿ ಶಾತ ಇದೇ ವೆರೈಟಿನ ನಾಟಿ ಮಾಡಿದ್ದಾರೆ. ಈ ವೆರೈಟಿನ ನಾಟಿ ಮಾಡಿದ ಕಾರಣಕ್ಕ ಇವಾಗ ಬೆಲೆ ಕಮ್ಮಿ ಆಗಿದೆ ಅಂತ ತಿಳಿದುಕೊಳ್ಳಬಹುದು. ಹೀಗೆ ನಾವು ಹೇಳಿದ್ದು ಬೆಲೆ ಕಮ್ಮಿ ಆಗ ಮುಖ್ಯ ಕಾರಣಗಳು. ಅದೇ ಅಲ್ಲದೆ ನಿಮಗೆ ಏನಾದರೂ ಗೊತ್ತಾದರೆ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನೂ ಈ ರೀತಿ ಮಾಹಿತಿ ತಿಳಿದುಕೊಳ್ಳಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.